ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಆಗಸ್ಟ್ ಮಾಸದಲ್ಲಿ ಆಗುವಂತಹ ಶುಕ್ರಗ್ರಹ ಸಂಚಾರ ಬದಲಾವಣೆಯಿಂದ ಕೆಲವೊಂದು ರಾಶಿಗಳಿಗೆ, ಅದರಲ್ಲಿಯೂ ಕೂಡ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ, ಗೃಹಿಣಿಯರಿಗೆ ಅದ್ಭುತವಾಗಿರುವಂತಹ ಕೆಲವೊಂದು ಯೋಗಗಳು ಸಿದ್ಧಿಯಾಗ್ತಾ ಇದೆ ಈ ಶುಕ್ರಗ್ರಹ ಸಂಚಾರ ಬದಲಾವಣೆಯಿಂದ. ಮುಖ್ಯವಾಗಿ ಸ್ತ್ರೀಯರಿಗೆ ಆಗಸ್ಟ್ 20ರಿಂದ ಸೆಪ್ಟೆಂಬರ್ 19ರವರೆಗೂ ಕೂಡ ಕಟಕ ರಾಶಿಯಲ್ಲಿರುವಂಥ, ಅಂದರೆ ಸ್ಥಾನವನ್ನು ಬದಲಾಯಿಸಿ ಕಟಕ ರಾಶಿಯಲ್ಲಿರುವಂತಹ ಈ ಶುಕ್ರ ಮಹಾಶಯ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಅನುಕೂಲತೆ ನೀಡ್ತಾ ಇದ್ದಾರೆ, ಯಾವ ಅದ್ಭುತವಾಗಿರುವಂತಹ ಯೋಗಗಳನ್ನು ಈ ಯಾವ ರಾಶಿಯ ಸ್ತ್ರೀಯರಿಗೆ ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಶುಕ್ರನನ್ನು ಹೇಳಬೇಕಂದ್ರೆ ಶುಕ್ರಗ್ರಹವು ಸ್ತ್ರೀಯರಿಗೆ ಸ್ವಲ್ಪ ಅನುಕೂಲವಾಗಿರ್ತಾರೆ. ಯಾಕಂದರೆ ವಿಲಾಸಮಯ ಜೀವನಕ್ಕೆ, ಆ ಸೌಂದರ್ಯಕ್ಕೆ, ದೈಹಿಕ ಸೌಂದರ್ಯಕ್ಕೆ, ಅದಕ್ಕೆ ಹೇಳ್ತಾರಲ್ವ, ಸೌಂದರ್ಯ ಸಾಧನೆಗಳಿಗೆ, ಅಲಂಕಾರ ಪ್ರಿಯ, ಅಲಂಕಾರ ಮಾಡಿಕೊಳ್ಳುವುದಕ್ಕೆ. ಸೊ ಸ್ತ್ರೀಯರಿಗೆ ಕೆಲವೊಂದು ವಿಷಯಗಳಲ್ಲಿ ಶುಕ್ರಗ್ರಹವು ಕಂಪೇರ್ ಮಾಡಿದ್ರೆ, ಅಂದರೆ ಪುರುಷರಿಗೆ ಕಂಪೇರ್ ಮಾಡಿದ್ರೆ ಸ್ತ್ರೀಯರಿಗೆ ಕೆಲವು ವಿಷಯಗಳಲ್ಲಿ ತುಂಬ ಅನುಕೂಲವಾಗಿರ್ತಾರೆ. ಅವರು ಸೌಂದರ್ಯವಾಗಿ ಕಾಣಿಸುವುದಕ್ಕೆ ಮತ್ತು ಬೆಲೆ ಬಾಳುವಂತಹ ಸೌಂದರ್ಯ ಸಾಧನೆಗಳನ್ನು ಕೊಳ್ಳುವುದಕ್ಕೆ, ಸೀರೆಗಳು ಮತ್ತು ಒಡವೆಗಳು ಇತ್ಯಾದಿ ವಿಷಯಗಳಿಗೆಲ್ಲ ಅನುಕೂಲವಾಗಿರುವಂತಹ ಈ ರೀತಿ ವಿಷಯಗಳ ಮೇಲೆ ಖರ್ಚು ಮಾಡಿಸುವಂತಹ ಶುಕ್ರಗ್ರಹ ಸ್ತ್ರೀಯರ ಕಡೆಗೆ ಸ್ವಲ್ಪ ಅನುಕೂಲವಾಗಿರ್ತಾರೆ. ಸೊ ಈ ಕಾರಣದಿಂದ ಆಗಸ್ಟ್ 20ರಿಂದ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಶುಕ್ರ ಗ್ರಹ ಸಂಚಾರ ಅನ್ನೋದು ಬದಲಾಗ್ತಾ ಇದೆ. ಆದ್ದರಿಂದ ಈ ಪರ್ಟಿಕ್ಯುಲರ್ ಆಗಿ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೂ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಪುರುಷರ ಸಂಗಾತಿಗೂ ಅಥವಾ ಮನೆಯಲ್ಲಿರುವಂತಹ ಸ್ತ್ರೀಯರಿಗೂ ಈ ವಿಷಯಗಳು, ಈ ಯೋಗಗಳನ್ನೋದು ಉಂಟಾಗ್ತಾ ಇರುತ್ತೆ. ವಿಲಾಸಮಯ ಜೀವನ ಮತ್ತು ವಿಲಾಸಮಯ ಭೋಜನ, ವಿಲಾಸಮಯವಾಗಿರುವಂತಹ ಯಾತ್ರೆಗಳ ಸಂದರ್ಶನೆ, ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಇತ್ಯಾದಿ ವಿಷಯಗಳಲ್ಲೆಲ್ಲವೂ ಕೂಡ ಶುಕ್ರ ಮಹಾಶಯ ಸ್ತ್ರೀಯರಿಗೆ ಅನುಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಹೊಸದಾಗಿ ಉದ್ಯೋಗದಲ್ಲಿ ಸೇರುವುದಾಗಿರಬಹುದು. ಅಂದರೆ ಅವರು ಕನಸು ಕಂಡಿರುವಂತಹ ಉದ್ಯೋಗ, ವೃತ್ತಿ ಉದ್ಯೋಗಗಳಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡಿಕೊಳ್ಳೋದಕ್ಕೆ, ಸ್ವಂತ ದುಡಿಮೆಯನ್ನು ಆರಂಭ ಮಾಡೋದಕ್ಕೆ ಈ ಸಂದರ್ಭ ಅದ್ಭುತವಾಗಿರುತ್ತೆ.
ಅದೇ ರೀತಿ ಉದ್ಯೋಗ ಮಾಡ್ತಾ ಇರುವಂತಹ ಮಹಿಳೆಯರಿಗೆ ಅವರ ಪ್ರತಿಭೆಗೆ, ಅವರ ಶಕ್ತಿ ಸಾಮರ್ಥ್ಯಕ್ಕೆ, ಸ್ಕಿಲ್ಸ್ಗೆ ಉನ್ನತವಾಗಿರುವಂತಹ ಒಂದು ಐಡೆಂಟಿಟಿ, ಒಂದು ಗುರುತುವಿಕೆ, ಒಂದು ರಿಕಗ್ನೈಸೇಷನ್, ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಅನ್ನೋದು ನಾವು ಅವರ ವೃತ್ತಿ ಜೀವನಗಳಲ್ಲಿ ನೋಡಬಹುದು. ಅದೇ ರೀತಿ ವಿದೇಶಿಯಾನ ಪ್ರಯಾಣಗಳೇನಾದರೂ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ರಾಶಿಯ, ನಾನು ಹೇಳ್ತಾ ಇರುವಂತಹ ರಾಶಿಯ ಸ್ತ್ರೀಯರಿಗೆ ತುಂಬ ಅವಕಾಶಗಳನ್ನೋದು ಕೂಡಿ ಬರುತ್ತೆ. ಅದೇ ರೀತಿ ಇವರೇನಾದರೂ ಈ ಮಹಿಳೆಯರು ಶೇರ್ಸು, ಸ್ಪೆಕ್ಯುಲೇಷನ್ಸು ಅಥವಾ ಈ ಕೆಲವೊಂದು ಟ್ರೇಡ್ ಅಂತ ಮಾಡ್ತಾ ಇರ್ತಾರಲ್ವ, ಟ್ರೇಡಿಂಗ್ ಮಾಡ್ತಾ ಇರ್ತಾರೆ, ಕೆಲವೊಂದು ವಿಷಯಗಳಿಂದ ಪ್ರಾಪರ್ಟೀಸ್ ಕೂಡಿ ಬರೋದಾಗಿರಬಹುದು, ಒಳ್ಳೆಯ ವಸ್ತ್ರ ಆಭರಣಗಳನ್ನು ಕಲೆಕ್ಟ್ ಮಾಡೋದು ಅಂದರೆ ಪರ್ಚೇಸ್ ಮಾಡೋದಾಗಿರ್ಬೋದು. ಇಂತಹ ವಿಷಯಗಳಿಂದ ಕೆಲವೊಂದು ರಾಶಿಗಳಿಗೆ ಈ ಅದೃಷ್ಟವು ಗೂಡ್ತಾ ಇದೆ. ಯಾವ ರಾಶಿಯವರಿಗೆ ಅಂತ ನೋಡುವುದಾದರೆ ಮುಖ್ಯವಾಗಿ ರಾಶ್ಯಾಧಿಪತಿ ಶುಕ್ರನೇ ಆಗಿರುವಂತಹ ವೃಷಭ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ಆಗಸ್ಟ್ 20ರಿಂದ ಸೆಪ್ಟೆಂಬರ್ 19ರವರೆಗೂ ಕೂಡ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ತುಂಬ ಅದೃಷ್ಟ ಕೂಡಿ ಬರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ವೃತ್ತಿ ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ಅವರು ಸ್ವತಃ ವ್ಯಾಪಾರಸ್ಥರಾಗಿರುವಂತಹ ಸಂದರ್ಭಗಳಲ್ಲಿ ವ್ಯಾಪಾರಗಳು ಮಾಡುವಂತಹ ಸಂದರ್ಭಗಳಾಗಿರಬಹುದು, ಇವರ ಕುಟುಂಬ ಜೀವನ, ಇವರ ಕುಟುಂಬದಿಂದ ಕುಟುಂಬ ಸದಸ್ಯರಿಂದ ಇವರು ಕಳೆಯುವಂತಹ ಕಾಲ ಆಗಿರಬಹುದು, ಹಣಕಾಸಿನ ಪರಿಸ್ಥಿತಿ ಆಗಿರಬಹುದು, ಸಂತಾನ ಅಭಿವೃದ್ಧಿ ಆಗಿರಬಹುದು, ಸಂತಾನದ ಬಗ್ಗೆ ಸಿಹಿ ಸುದ್ದಿಗಳು, ಸಂತಾನ ಪ್ರಯತ್ನಗಳು ಸಫಲೀಕೃತವಾಗುವುದು. ತುಂಬ ಆನಂದವಾಗಿ ಸಂತೋಷವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಈ ಕಾಲ ಒಂದು ಅದ್ಭುತ ಅದೃಷ್ಟ ಕಾಲ ಅಂತಾನೆ ಹೇಳಬಹುದು. ಇನ್ನು ಈ ಕುಟುಂಬದಲ್ಲಿ ಇವರು ಅಂದರೆ ಇರುವಂತಹ ಕುಟುಂಬದಲ್ಲಿಯೂ ಕೂಡ ಈ ಸಂತಾನಕ್ಕೆ, ಇವರ ಮಕ್ಕಳಿಗೆ ಅಥವಾ ಮನೆಯಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಉನ್ನತ ಹುದ್ದೆಗಳು ಬರುವುದು, ಆದಾಯ ಹೆಚ್ಚಳ ಆಗೋದು, ಕುಟುಂಬದ ಒಂದು ಸ್ಥಾನಮಾನ ಬೆಳೆಯೋದಕ್ಕೆ, ಕುಟುಂಬಕ್ಕೆ ಒಂದು ವಿಶೇಷವಾಗಿರುವಂತಹ ಒಂದು ಗೌರವ ತಂದುಕೊಡೋದಕ್ಕೆ ಈ ಅವಧಿ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಇನ್ನು ಇವರ ಸಂತಾನ, ಮುಖ್ಯವಾಗಿ ನಿಮ್ಮ ಸಂತಾನ ಈ ವಿದ್ಯಾಭ್ಯಾಸದಲ್ಲಾಗಿರಬಹುದು, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಬಹುದು, ಉದ್ಯೋಗ ಸಾಧನೆಯಲ್ಲಾಗಿರಬಹುದು, ಅದ್ಭುತವಾಗಿರುವಂತಹ ಯಶಸ್ಸನ್ನು ಕಾಣ್ತಾರೆ. ಅವರಿಗೆ ಉತ್ತಮ ರೀತಿಯಲ್ಲಿ ಸೀಟ್ ಸಿಗೋದಾಗಿರ್ಬೋದು, ಸ್ಕಾಲರ್ಶಿಪ್ಗೆ ಆಯ್ಕೆ ಆಗೋದಾಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿ ಪ್ರಶಸ್ತಿಗಳನ್ನು ಪಡೆಯೋದಾಗಿರ್ಬೋದು. ಇಂತಹ ವಿಷಯಗಳಿಂದ ಒಂದು ಹಬ್ಬದ ವಾತಾವರಣ ಅನ್ನೋದು ವೃಷಭ ರಾಶಿಯವರ ಸ್ತ್ರೀಯರ ಮನೆಯಲ್ಲಿ ಹಮ್ಮಿಕೊಂಡಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಇಂತಹ ಸಂದರ್ಭದಲ್ಲಿ ಇವರೇನಾದರೂ ವ್ಯಾಪಾರಗಳಲ್ಲಿ ಅಥವಾ ಶೇರ್ಸು, ಟ್ರೇಡಿಂಗು ಇತ್ಯಾದಿ ವಿಷಯಗಳಲ್ಲಿ ಏನಾದರೂ ಹೂಡಿಕೆ ಮಾಡೋದು ನಿಮ್ಗೆ ಅನುಭವ ಇದ್ದರೆ, ಇಂತಹ ವಿಷಯಗಳಲ್ಲಿ ಆಸಕ್ತಿ ಇದ್ದರೆ, ನೀವು ಇದಕ್ಕೆ ಮುಂಚೆಯಿಂದ ಮಾಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ಹೆಚ್ಚಿನ ಮೊತ್ತದಲ್ಲಿ ಈ ಹಣದ ಲಾಭ ಪಡೆಯೋದಕ್ಕೆ ವೃಷಭ ರಾಶಿ ಸ್ತ್ರೀಯರಿಗೆ ಈ ಸಂದರ್ಭ ಮತ್ತಷ್ಟು ಅನುಕೂಲವಾಗಿರುತ್ತೆ. ಅದರ ಜೊತೆಗೆ ನಿಮ್ಮ ಪತಿಗೆ, ನಿಮ್ಮ ಪತಿರಾಯರಿಗೆ, ನಿಮ್ಮ ಸಂಗಾತಿಗೆ ಒಂದು ಒಳ್ಳೆಯ ಉನ್ನತ ಹುದ್ದೆಗಳು ಮತ್ತು ಪ್ರಮೋಷನ್ ಸಿಗುವಂತಹ ಅವಕಾಶಗಳು ಕೂಡ ಈ ಸಂದರ್ಭದಲ್ಲಿ ನೀವು ನಿರೀಕ್ಷೆ ಮಾಡಬಹುದು ಆ ಶುಕ್ರ ಮಹಾಶಯನ ಅನುಗ್ರಹದಿಂದ. ಮತ್ತೊಂದು ರಾಶಿ ಶುಕ್ರನ ಅನುಗ್ರಹದಿಂದ ಅದ್ಭುತವನ್ನು ಮತ್ತು ಅದೃಷ್ಟವನ್ನು ಪಡೆಯುವಂತಹ ರಾಶಿ ಏನಪ್ಪ ಇದೆ ಅಂದರೆ ಅದು ಮಿಥುನ ರಾಶಿಯಾಗಿರುತ್ತೆ. ಮಿಥುನ ರಾಶಿಯವರಿಗೆ ಪೂರ್ತಿಯ ರೀತಿಯಲ್ಲಿ ಈ 30 ದಿನಗಳ ಕಾಲ ಅನುಕೂಲವಾಗಿ ಬದಲಾವಣೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ, ಗೃಹಿಣಿಯರಿಗೆ ಅವರ ಮನಸ್ಸಿನಲ್ಲಿರುವಂತಹ ಕೆಲವೊಂದು ಬಯಕೆಗಳು, ಆಶೆಗಳು, ಕನಸುಗಳು ಈಡೇರುವಂತಹ ಮತ್ತು ಅಂತಹ ಪ್ರಯತ್ನಗಳಿಗೆ ಅನುಕೂಲವಾಗಿರುವಂತಹ ಅವಕಾಶಗಳು ಬರುವಂತಹ ಸಮಯ ಇದು ಅಂತ ಹೇಳಬಹುದು. ನಿಮ್ಮ ಗುರಿಗಳಾಗಿರ್ಬೋದು, ಸಾಧನೆಗಳನ್ನು ಈ ಸಂದರ್ಭದಲ್ಲಿ ಸಾಕಷ್ಟು ಮಟ್ಟಕ್ಕೆ ನೀವು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಎಲ್ಲ ಸ್ತ್ರೀಯರ ಒಂದು ಜೀವನ ಕಾಲದ ಕನಸಾಗಿರುತ್ತೆ ಒಂದು ಸ್ವಂತ ಮನೆಯನ್ನು ಮಾಡ್ಕೋಬೇಕು, ಒಂದು ಸ್ವಂತ ಮನೆ ಅನ್ನೋದಿರಬೇಕು, ಒಂದು ಸ್ವಂತ ಗೂಡು ಅನ್ನೋದು ಇಟ್ಕೋಬೇಕು ಅಂತ ಬಹಳ ಸ್ತ್ರೀಯರ, ಗೃಹಿಣಿಯರ ಕನಸಾಗಿರುತ್ತೆ. ಈ ದಶೆಯಲ್ಲಿ ಈ ಮಿಥುನ ರಾಶಿಯವರು ಏನಾದರೂ ಈ ರೀತಿ ಪ್ರಯತ್ನಗಳ ಮಾಡಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ಉತ್ತಮ ಗೃಹ ಯೋಗ ಅಥವಾ ಗೃಹವನ್ನು ನಿರ್ಮಾಣ ಮಾಡಲು ಬೇಕಾಗಿರುವಂತಹ ಅವಕಾಶಗಳು ಈ ಸಂದರ್ಭದಲ್ಲಿ ದೊರೆಯಲಿವೆ. ಅದರ ಜೊತೆಗೆ ನೀವು ತುಂಬ ದಿನಗಳಿಂದ ಒಂದು ಕಾರು, ಒಂದು ಬೈಕು, ಏನಾದರೂ ವೆಹಿಕಲ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರುವಂತಹ ಸಂದರ್ಭಗಳಲ್ಲಿ ಅದಕ್ಕೆ ಅನುಗುಣವಾಗಿ ಲೋನ್ ಅಪ್ರೂವ್ ಆಗ್ಬೋದು ಅಥವಾ ಕೆಲವೊಂದು ಅಂಶ ಅಂದರೆ ಇನ್ಕ್ರಿಮೆಂಟ್, ಬೋನಸ್ ಇತ್ಯಾದಿ ವಿಷಯಗಳು ಬರ್ಬೋದು. ಈ ವಿಷಯಗಳಿಂದ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಒಂದು ಹೊಸ ವೆಹಿಕಲ್ನ ತಗೊಳ್ಳೋದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ಅದರ ಜೊತೆಗೆ ನಿಮಗೆ ಇಷ್ಟವಾಗಿರುವಂತಹ ಬೆಲೆ ಬಾಳುವಂತಹ ಅದ್ಭುತವಾಗಿರುವಂತಹ ವಸ್ತ್ರಗಳನ್ನು, ಆಭರಣಗಳನ್ನು ಕೊಳ್ಳುವಂತಹ ಯೋಗ ಮಹಿಳೆಯರಿಗೆ, ಮಿಥುನ ರಾಶಿಯಲ್ಲಿ ಜನಿಸಿರುವಂತಹ ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳು, ಉಳಿತಾಯ ಈ ಅಧಿಕ ಲಾಭಗಳನ್ನು ತರುವಂತಹ ಸಾಧ್ಯತೆಯೂ ಇರುತ್ತೆ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ಸಂದರ್ಭ ಮತ್ತು ಈ ಅವಧಿ ಒಂದು ಮಹಾಲಕ್ಷ್ಮಿ ಯೋಗ ಇವರ ಮೇಲೆ ಇದೆ ಅಂತಾನೆ ಹೇಳಬಹುದು. ಇನ್ನು ಮೂರನೆಯ ರಾಶಿ ಈ ಶುಕ್ರಗ್ರಹದಿಂದ ಅದ್ಭುತವಾಗಿರುವಂತಹ ಫಲಗಳನ್ನು ಪಡ್ತಾ ಇರುವಂತಹ, ನೀಡ್ತಾ ಇರುವಂತಹ ಈ ರಾಶಿ ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ಈ ಮುಖ್ಯವಾಗಿ ರಾಶಿಯಲ್ಲೇ ಶುಕ್ರ ಸಂಚಾರ ಅನ್ನೋದು ಅದ್ಭುತ. ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಈ ತಮ್ಮ ಈ ಸಂಚಾರವನ್ನು ಬದಲಾಯಿಸುತ್ತಾ ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಅವರ ಪ್ರೋಗ್ರೆಸ್ಗೆ, ಅಂದರೆ ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು ಅಥವಾ ಉತ್ತಮ ರೀತಿಯಲ್ಲಿ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಒಂದು ವ್ಯಕ್ತಿತ್ವದಲ್ಲೇ ಆಗಿರಬಹುದು, ಅಥವಾ ಸ್ಟ್ರಾಟಜಿಕ್ ಮೈಂಡಿಂದ ಪ್ರತ್ಯರ್ಥಿಗಳನ್ನು ಸೋಲಿಸುವುದರಲ್ಲಾಗಿರಬಹುದು, ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಾಗಿರಬಹುದು, ಈ ಕೆಲವೊಂದು ಉನ್ನತವಾಗಿರುವಂತಹ ಹುದ್ದೆಗಳನ್ನು ಪಡೆಯುವಂತಹ ಉತ್ತಮ ರೀತಿಯಲ್ಲಿ ತಮ್ಮ ಸಾಧನೆಯಿಂದ ಉನ್ನತ ಪವರ್ಸ್, ಒಂದು ಕಮಾಂಡಿಂಗ್ ಈ ಲೀಡರ್ಶಿಪ್ ಕ್ವಾಲಿಟೀಸ್ನ ಒಂದಿಗೆ ಇವರು ಉತ್ತಮ ರೀತಿಯಲ್ಲಿ ಒಂದು ಮ್ಯಾನೇಜರ್ ಆಗಿ ಅಥವಾ ಸೀನಿಯರ್ ಮ್ಯಾನೇಜರ್ ಆಗಿ ಈ ರೀತಿ ಉನ್ನತ ಹುದ್ದೆಗಳು ಮತ್ತು ಜವಾಬ್ದಾರಿಗಳನ್ನು ಪಡೆಯೋದಕ್ಕೆ ಇದು ಉತ್ತಮ ಕಾಲ ಅಂತಲೇ ಹೇಳಬಹುದು. ಮತ್ತು ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರ ಕುಟುಂಬದಲ್ಲಿ, ಅವರ ದಾಂಪತ್ಯ ಜೀವನದಲ್ಲಿ, ಅವರ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇಬ್ಬರ ನಡುವೆ ಒಂದು ಹೊಂದಾಣಿಕೆ ಅನ್ನೋದಾಗಿರ್ಬೋದು, ಅರ್ಥ ಮಾಡ್ಕೊಳ್ಳುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ನೇಚರನ್ನಾಗಿರ್ಬೋದು, ಆ ಲವ್ ಆ್ಯಂಡ್ ಎಫೆಕ್ಷನ್ ಆಗಿರ್ಬೋದು ಉತ್ತಮವಾಗಿರುತ್ತೆ. ಅದ್ಭುತವಾಗಿರುವಂತಹ ಒಂದು ಬಾಂಡಿಂಗ್ ಅನ್ನೋದು ನಿಮ್ಮನ್ನು ಉತ್ತಮ ಸ್ಥಿತಿಯಲ್ಲಿ ನಿಮಗೆ ಸುಖ ಸಂತೋಷವನ್ನು, ನೂತನ ಉತ್ಸಾಹವನ್ನು ನೀಡ್ತಾ ಇರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ ಇದು ಒಂದು ಯೋಗ ನೀಡುವಂತಹ ಕಾಲ ಅಂತ ಹೇಳಬಹುದು. ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ನೀವು ಆ ಟ್ರಾನ್ಸಾಕ್ಷನ್ ಮಾಡುವಂತಹ, ಯಾವುದರಲ್ಲಿ ಹೂಡಿಕೆ ಮಾಡಬೇಕು, ಯಾವುದರಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬರುತ್ತೆ, ಈ ಇನ್ವೆಸ್ಟ್ಮೆಂಟ್ ಆಗಿದ್ರೆ ರಿಟರ್ನ್ಸ್ ಬರುತ್ತೆ, ಯಾವ ರೀತಿ ಇನ್ವೆಸ್ಟ್ಮೆಂಟಲ್ಲಿ ಏನು ಲಾಭಗಳು ಬರುತ್ತೆ, ಇಂತಹ ವಿಷಯಗಳಲ್ಲಿ ತುಂಬ ಜ್ಞಾನದಿಂದ, ಅದರಲ್ಲಿರುವಂತಹ ನಾಲೆಡ್ಜ್ ಎಕ್ಸ್ಪೀರಿಯನ್ಸ್ನಿಂದ ನೀವು ಉತ್ತಮ ಲಾಭಗಳನ್ನು ಪಡೆಯೋದಕ್ಕೆ ಮತ್ತು ನೀವು ಮಾಡ್ತಾ ಇರುವಂತಹ ವೃತ್ತಿ, ಉದ್ಯೋಗ, ವ್ಯಾಪಾರ, ವಿದ್ಯೆ, ಆರೋಗ್ಯ, ಪ್ರತಿಯೊಂದು ವಿಷಯಗಳಲ್ಲಿ ಕುಟುಂಬ ಜವಾಬ್ದಾರಿಗಳನ್ನು ಕೂಡ ನಿಮ್ಮ ಮೇಲೆ ವಹಿಸಿಕೊಂಡು ಸಮರ್ಥವಂತವಾಗಿ ಮತ್ತು ನೀವು ತುಂಬ ರೆಸ್ಪಾನ್ಸಿಬಿಲಿಟೀಸಿಂದ ಈ ಜವಾಬ್ದಾರಿಗಳನ್ನು ಪೂರೈಸ್ತೀರಾ. ಈ ಸಮಯದಲ್ಲಿ ನಿಮಗೆ ಈ 30 ದಿನಗಳ ಕಾಲ ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಇದು ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನಿಮಗೆ ಅನುಕೂಲವಾಗಿರುವಂತಹ ಸಮಯ ಅನ್ನೋದಾಗಿರುತ್ತೆ. ಇನ್ನು ನಿಮಗೆ ಹೂಡಿಕೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ನೀವು ಹೌಸ್ ವೈಫು, ಗೃಹಿಣಿಯರೇ ಆಗಿರ್ತಾರೆ, ಆದ್ದರಿಂದ ನಿಮ್ಮ ಕೈ ಮುಖಾಂತರ ನಿಮ್ಮ ಹೆಸರಿನಲ್ಲಿ ಮಾಡುವಂತಹ ಕೆಲವೊಂದು ಈ ಹೂಡಿಕೆಗಳಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಆಸ್ತಿ ಪ್ರಾಪರ್ಟಿನ ಪರ್ಚೇಸ್ ಮಾಡೋದಾಗಿರ್ಬೋದು, ಸಾಕಷ್ಟು ಲಾಭಗಳನ್ನು ತಂದುಕೊಡುತ್ತೆ ಅಂತಾನೆ ಹೇಳಬಹುದು. ಇನ್ನು ಮತ್ತೊಂದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಸ್ತ್ರೀಯರಿಗೆ, ಕನ್ಯೆ ಅಂದ್ರೇ ಸ್ತ್ರೀ ಮತ್ತು ಈ ಕನ್ಯಾ ರಾಶಿ ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು, ಮಹಿಳೆಯರಿಗೆ ಇವರಿಗೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಪ್ರಣಾಳಿಕೆ ಮಾಡಿಕೊಳ್ಳುವಂತಹ, ಮುಂದಿನ ದಿನಗಳಲ್ಲಿ ತಗೊಳ್ಳುವಂತಹ ಮುಂಜಾಗ್ರತೆ ಕ್ರಮಗಳೇನು, prevention is better than cure ಅಂತ ಹೇಳ್ತಿರ್ತೀವಿ. ಅಂದರೆ ಒಂದು ಸಮಸ್ಯೆ ಬರೋದಕ್ಕೆ ಮುಂಚೆನೇ ಅದಕ್ಕೆ ತಕ್ಕ ಸೂಕ್ತ ಪರಿಹಾರವನ್ನು ಕೈಯಲ್ಲಿ ರೆಡಿ ಇಟ್ಕೊಂಡಿರೋದು, ಅದನ್ನು ಟ್ರಬಲ್ ಶೂಟಿಂಗ್ ಅಂತಲೂ ಹೇಳ್ತಿರ್ತೇವೆ. ಆದ್ದರಿಂದ ಒಂದು ಒಳ್ಳೆ ಟ್ರಬಲ್ ಶೂಟರ್ಸ್ ಅಂತಲೇ ಹೇಳ್ಬೋದು ಈ ಕನ್ಯಾ ರಾಶಿಯಲ್ಲಿ ಸ್ವತಃ ಸ್ವಭಾವ ರೀತ್ಯ ಹುಟ್ಟಿರುವಂತಹ ಸ್ತ್ರೀಯರು. ಇವರು ಈ ಕುಟುಂಬದಲ್ಲಿ ಕೆಲವೊಂದು ಸಂಬಂಧಗಳನ್ನು ಪಟಿಷ್ಠವಾಗಿ ಭದ್ರವಾಗಿ ಕಾಪಾಡ್ಕೋಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು, ಅಂದರೆ ಏನೇ ಒಂದು ತಪ್ಪು ಮಾತಾಡಿದ್ರೂ ಅದರಿಂದ ಕುಟುಂಬದಲ್ಲಿ ಕೆಲವೊಂದು ಬಿರುಕುಗಳು ಬರೋದಕ್ಕೆ, ಈ ಸಂಬಂಧಗಳಲ್ಲಿ ದೂರ ಆಗುವುದಕ್ಕೆ ಕಾರಣಕರ್ತರಾಗ್ತಾರೆ. ಆದ್ದರಿಂದ ಈ ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿಟ್ಟುಕೊಂಡು ಯಾರು ಮನಸ್ಸನ್ನು ನೋಯಿಸದೆ ಒಂದು ಪ್ಲಾನಿಂಗ್ ಪ್ರಕಾರ ಒಂದು ಮನೆಯನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಜವಾಬ್ದಾರಿ ಅತಿ ದೊಡ್ಡ ಜವಾಬ್ದಾರಿಯಾಗಿರುತ್ತೆ. ಸೊ ಅಂತಹ ಜವಾಬ್ದಾರಿಗಳನ್ನು ತುಂಬ ಯಶಸ್ವಿಯಾಗಿ ಈ ಸಂದರ್ಭದಲ್ಲಿ ಪೂರ್ತಿ ಮಾಡುವಂತಹ, ಕುಟುಂಬಸ್ಥರು ಕೂಡ ಇವರ ಮೇಲೆ ಇರುವಂತಹ ವಿಶ್ವಾಸವನ್ನಿಟ್ಟು ಸಾಕಷ್ಟು ಜವಾಬ್ದಾರಿಗಳನ್ನು ಇವರು ವಹಿಸೋದ್ರಿಂದ ಇವರಿಗೆ ಅವರು ಇಟ್ಕೊಂಡಿರುವಂತಹ ನಂಬಿಕೆಯನ್ನು ಉಳಿಸುವಂತಹ ಕಾಲ ಈ ಸಂದರ್ಭ ಅಂತಾನೆ ಹೇಳಬಹುದು. ಇನ್ನು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು, ಮಹಿಳೆಯರು ಆದಾಯವನ್ನು ತಂದುಕೊಡ್ತಾ ಇರುವಂತಹ ಅಥವಾ ಆದಾಯ ಬೆಳವಣಿಗೆ ಸಂಬಂಧಪಟ್ಟಿರುವಂತಹ ಬರುವಂತಹ ಯಾವ ಅವಕಾಶವನ್ನು, ಅದು ಸ್ವಯಂ ಉದ್ಯೋಗ ಆಗಿರಬಹುದು ಅಥವಾ ಉದ್ಯೋಗ ಅವಕಾಶಗಳಾಗಿರಬಹುದು, ಯಾವುದನ್ನು ಕೂಡ ಇವರು ಅವಕಾಶಗಳನ್ನು ಹಿಡಿದು ಅವರ ಆದಾಯವನ್ನು ಇಂಪ್ರೂವ್ ಮಾಡ್ಕೊಳ್ತಾರೆ. ಕುಟುಂಬಕ್ಕೆ ಬೇಕಾಗಿರುವಂತಹ ಒಂದು ಫೈನಾನ್ಸ್ ಸಪೋರ್ಟನ್ನು ಕೊಡೋದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಇನ್ವೆಸ್ಟ್ಮೆಂಟ್ ಆಗಿರಬಹುದು ಅಥವಾ ಉಳಿತಾಯಗಳಾಗಿರ್ಬೋದು, ಷೇರು ಮಾರ್ಕೆಟಿಂಗ್, ಟ್ರೇಡಿಂಗ್ ಅಥವಾ ಬಡ್ಡಿ ವ್ಯಾಪಾರಗಳಲ್ಲಾಗಿರಬಹುದು. ಈ ಕನ್ಯಾ ರಾಶಿಯವರನ್ನು ತುಂಬ ಇವರು ನಾಲೆಡ್ಜ್ ಇರುತ್ತೆ. ಈಗ ಒಂದು ವರ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ, 2 ವರ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ, ಇದು ತುಂಬ ಜನ ಕೆಲವು ಕನ್ಯಾ ರಾಶಿಯಲ್ಲಿರುವಂತಹ ಮಿತವ್ಯಯಗಳಾಗಿರೋದ್ರಿಂದ ಉಳಿತಾಯ ಕಡೆಗೆ ಜಾಸ್ತಿ ಗಮನ ಕೊಡೋದ್ರಿಂದ ಇವರಿಗಿಂತಹ ವಿಷಯಗಳಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಮತ್ತು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರ, ಮಹಿಳೆಯರ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಅದ್ಭುತವಾಗಿ ತಮ್ಮ ಪ್ರತಿಭೆಯಿಂದ ಸಾಕಷ್ಟು ಪ್ರಶಂಸೆಗಳನ್ನು, ಗುರುತುವಿಕೆಯನ್ನು ಪಡೀತಾರೆ. ಇವರಲ್ಲಿರುವಂತಹ ಟ್ಯಾಲೆಂಟ್ನ, ಸ್ಕಿಲ್ಸ್ನ ಬೆಳೆಸ್ಕೊಳ್ತಾರೆ, ಹೊಸ ವಿಷಯಗಳನ್ನು ತಿಳ್ಕೊಳ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಒಂದು ಸ್ವಂತವಾಗಿರುವಂತಹ ಒಂದು ಮನೆ, ವಾಹನ ಪಡಿಬೇಕು ಅಥವಾ ಒಂದು ಪ್ರಾಪರ್ಟಿ ಮಾಡ್ಕೋಬೇಕು ಅಂದ್ಕೊಂಡಿರುವಂತಹ ವಿಷಯಗಳಿಗೆ ಹೈಯೆಸ್ಟ್ ಇಂಪಾರ್ಟೆನ್ಸ್ ಕೊಡ್ತಾರೆ, ಪ್ರಯಾರಿಟಿ ಕೊಡ್ತಾರೆ. ಸೊ ಇವರ ಈ ನಿರಂತರ ಮಾಡ್ತಾ ಇರುವಂತಹ ಕೃಷಿಯಿಂದ, ಅವರ ಮಾಡ್ತಾ ಇರುವಂತಹ ಛಲದಿಂದ ಅವುಗಳನ್ನು ಪಡೀತಾರೆ. ಮತ್ತೊಂದು ರಾಶಿ ಏನಪ್ಪ ಅಂದರೆ ತುಲಾರಾಶಿ ಜಾತಕರಿಗೆ ಶುಕ್ರ ದಶೆಯಲ್ಲಿ ಒಂದು ಅದೃಷ್ಟ ಯೋಗನೇ ಈ ಶುಕ್ರ ಸಂಚಾರ ಸಂದರ್ಭದಲ್ಲಿ ಒಂದು ಅನುಕೂಲವಾಗಿರುವಂತಹ ಯೋಗ ಅಂತಲೇ ಹೇಳಬಹುದು. ಈ ರಾಶಿಯವರು ಕುಟುಂಬ ಜೀವನಕ್ಕೆ, ವೈವಾಹಿಕ ಜೀವನಕ್ಕೆ, ಕುಟುಂಬದಲ್ಲಿರುವಂತಹ ಒಂದು ಹೊಂದಾಣಿಕೆಗೆ ಇವರು ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು, ಸಂತೋಷವಾಗಿರಬೇಕು. ಅವರ ಕುಟುಂಬಕ್ಕೆ ಯಾವುದೇ ರೀತಿ ಗೌರವಕ್ಕೆ ಭಂಗ ಬರಿದಂಗೆ, ಅಂದರೆ ತರದಂಗೆ, ಒಂದು ಮಚ್ಚೆ ತರದಂಗೆ ಕಾಪಾಡ್ಕೊಳ್ತಾ ತುಂಬ ಪ್ರೊಟೆಕ್ಟಿವ್ ಆಗಿರ್ತಾರೆ ತುಲಾರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು. ಆದ್ದರಿಂದ ಈ ಸಂದರ್ಭದಲ್ಲಿ ಈ ಆಗಸ್ಟ್ 20ರಿಂದ ಸೆಪ್ಟೆಂಬರ್ 19ರವರೆಗೂ ಇವರು ಈ ಪರ್ಟಿಕ್ಯುಲರ್ ಆಗಿ ಕುಟುಂಬಕ್ಕೆ ಯೂಸ್ ಆಗ್ತಾ ಇದೆಯಾ, ಅದು ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕಮಿಟ್ಮೆಂಟ್ ನೆರವೇರಿಸಲಾಗಿರ್ಬೋದು, ಕೆಲವೊಂದು ಕುಟುಂಬಕ್ಕೆ ಬೇಕಾಗಿರುವಂಥ ತಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ವಿದ್ಯಾ ವಿಷಯಗಳಾಗಿರಬಹುದು. ಈ ರೀತಿ ಏನಾದರೂ ಕೆಲಸ ಮಾಡಿದ್ರೆ ಅಂದರೆ ಪ್ರತಿಫಲ ಸಿಗುತ್ತಾ, ಈ ಕೆಲಸ ಮಾಡೋದ್ರಿಂದ, ಈ ವರ್ಕ್ ಮಾಡಿಕೊಡೋದ್ರಿಂದ ನನ್ನ ಕುಟುಂಬಕ್ಕೆ ಏನಾದರೂ ಯೂಸ್ ಆಗುತ್ತಾ ಅಂತಹ ಯೋಚನೆಗಳಿಂದ ಇವರು ಕೆಲವೊಂದು ಜವಾಬ್ದಾರಿಗಳನ್ನು ಕೈ ಹಿಡಿತಾರೆ. ಯಾಕಂದರೆ ಸ್ವಲ್ಪ ಕಮರ್ಷಿಯಲ್ ಜಾಸ್ತಿ, ನನಗೇನು ಈ ತುಲಾರಾಶಿಯವರು ಕೆಲವೊಂದು, ಯಾಕಂದರೆ ಬ್ಯಾಲೆನ್ಸ್ ಅಲ್ವಾ, ಅದು ವ್ಯಾಪಾರಕ್ಕೆ ಮುಖ್ಯವಾಗಿರುವಂತಹ ಪ್ರಧಾನವಾಗಿರುವಂತಹ ಚಿಹ್ನೆ ಆಗಿರೋದ್ರಿಂದ ಇವರು ಸ್ವಲ್ಪ ಬಿಸ್ನೆಸ್ ಮೈಂಡೆಡ್ ಜಾಸ್ತಿ ಇರುತ್ತೆ. ಯಾರಾದರೂ ಕೆಲಸ ಮಾಡ್ಕೊಡಪ್ಪ, ನನಗೇನು ಲಾಭ, ಪ್ರತಿಫಲಾಪೇಕ್ಷೆ ಜಾಸ್ತಿ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ಉಪಯೋಗವಾಗುತ್ತೆ, ಕುಟುಂಬಸ್ಥರಿಗೆ ಅನುಕೂಲವಾಗುತ್ತೆ ಅಂತ ಹೇಳಿದ್ರೆ ಅಂತಹ ಅವಕಾಶಗಳನ್ನು ಕೈ ಹಿಡಿದು ಉದ್ಯೋಗ ಪ್ರಯತ್ನಗಳಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ತಾರೆ. ಈ ವೃತ್ತಿ ಉದ್ಯೋಗಗಳೇ ಅಲ್ಲ, ಇವರಲ್ಲಿರುವಂತಹ ಈ ಬಹುಮುಖ ಕೆಲವೊಂದು ವಿಷಯಗಳಲ್ಲಿ ಮುಖಾಂತರ ಅದು ಅವರಿಗೆ ಬಂದಿರುವಂತಹ ಸಂಗೀತ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋದಾಗಿರ್ಬೋದು, ಅಥವಾ ಅವರಿಗೆ ಈ ಕೆಲವೊಂದು ಫ್ಯಾಷನ್ ಡಿಸೈನಿಂಗ್ ಮೇಲೆ ಅಂದರೆ ಒಂದು ಸೈಡ್ ಇನ್ಕಮ್ ಥರ, ಒಂದು ಸೈಡ್ ಇಂಟ್ರೆಸ್ಟ್ ಥರ ಅವರ ಪ್ಯಾಷನ್ನ ಕಂಟಿನ್ಯೂ ಮಾಡ್ಕೊಂಡು ಇರ್ತಾರೆ. ಅದರ ಜೊತೆಗೆ ಈ ತುಲಾರಾಶಿಯವರಿಗೆ ಬಿಸ್ನೆಸ್ ಮೈಂಡ್ ಅಲ್ವಾ, ಶೇರ್ ಮಾರ್ಕೆಟು, ಟ್ರೇಡಿಂಗು ಇತ್ಯಾದಿ ವಿಷಯಗಳಲ್ಲಿ ಕೂಡ ತುಂಬ ಆಸಕ್ತಿ ಇರುತ್ತೆ. ಅದೇ ರೀತಿ ಕೆಲವೊಂದು ವಿಷಯಗಳಲ್ಲಿ ಇನ್ ಕೇಸ್ ಇವರ ಮನೆ ಏನಾದರೂ ಬಾಡಿಗೆ ಕೊಟ್ಟಿದ್ರೆ ಆ ಬಾಡಿಗೆನ ಜಾಸ್ತಿ ಮಾಡ್ತೀವಿ ಈ ತಿಂಗಳಿಂದ ಅಂತ ಹೇಳೋದು, ಅಂದರೆ ಯಾವುದೋ ಒಂದು ರೀತಿಯಿಂದ ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ಅಭಿವೃದ್ಧಿ, ಆರ್ಥಿಕ ಹಣಕಾಸಿನ ವಿಷಯಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಥಿಂಕ್ ಮಾಡ್ತಾ ಇವರು ಆದಾಯವನ್ನು ಬೆಳೆಸುವಂತಹ ಪ್ರಯತ್ನಗಳು ಇದರಿಂದ ನಮ್ಮ ಕುಟುಂಬಕ್ಕೆ ಬೇಕಾಗಿರುವಂತಹ ಒಂದು ಫಿನಾನ್ಷಿಯಲ್ ಸೆಕ್ಯೂರಿಟಿಯನ್ನು, ಆರ್ಥಿಕ ಸಂತುಷ್ಟಿಯನ್ನು ಈ ಸಂದರ್ಭದಲ್ಲಿ ಈಡೇರಿಸೋದಕ್ಕೆ ಈ ತುಲಾರಾಶಿಯ ಸ್ತ್ರೀಯರು ಈ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾಕಂದರೆ ತುಲಾರಾಶಿಗೆ ಅಧಿಪತಿ ಯಾರಪ್ಪ? ಶುಕ್ರ ಮಹಾಶಯ ಆಗಿರ್ತಾರೆ. ಸೊ ಇವರು ಅನುಕೂಲವಾಗಿ ರಾಶಿಗೆ ಮೇಲೆ ಇರುವುದರಿಂದ ಇವರ ಆದಾಯಗಳು, ಇವರು ಮಾಡುವಂತಹ ಪ್ರಯತ್ನಗಳು, ಇವರು ಇರುವಂತಹ ಸಂಕಲ್ಪಗಳು ದುಪ್ಪಟ್ಟು ಫಲಗಳನ್ನು ನೀಡ್ತಾ ಇರುತ್ತೆ. ಸೊ ನೋಡಿದಿರಲ್ಲ ವೀಕ್ಷಕರೇ, ಈ ರಾಶಿಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಶುಕ್ರಗ್ರಹ ಸಂಚಾರದ ಅನುಗ್ರಹ ಆಶೀರ್ವಾದದಿಂದ ಈ ಮಾಸದಲ್ಲಿ ಬರುವಂತಹ ಶ್ರೀ ವರಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ಇವರ ಮೇಲೆ, ಇವರ ಕುಟುಂಬದ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.